ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಂತ್ರಿಗಳಾಗಿರ್ತಕ್ಕಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ನಾಯಕರ ಮೇಲೆ ಇರಲಿ. ಇದು ಕುಂಬಾರರಿಗೆ ಸುವರ್ಣ ಯುಗ ಅಂತ ಅಂದ್ರೆ ತಪ್ಪಾಗಲಾರದು, ಸುವರ್ಣ ಯುಗ ಅಂತ ತಪ್ಪಾಗಲಾರದು. ಇದೊಂದು ಅಮೃತ ಗಳಿಗೆ, ಇದೊಂದು ಅಮೃತ ಗಳಿಗೆ. ನಮ್ಮ ನಾಡಿನ ದೊರೆ ನಮ್ಮ ಕಾರ್ಯಕ್ರಮ.
ಪವಮಾನ ಜಗದ ಪ್ರಾಣ ಹೇಮಾಗಚ.
ಇಲ್ಲಿವರೆಗೆ ಕುಂಬಾರರ ಸಮ್ಮೇಳನವನ್ನ ನಾವು ಆಯೋಜಿಸಿರುವ ಸಿದ್ದರಾಮಯ್ಯಗೆ. ಹಾಗೆಯೇ
ಎಲ್ಲ ಮುಂದೆ ನಡ್ರಿ, ನಿಲ್ಬೇಡಿ, ಮುಂದೆ ನಡ್ರಿ.
ಕೆಆರ್ ನಗರ ಶಾಸಕರಾದಂತಹ ರವಿಶಂಕರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಅಂತ ಹೇಳಿದ್ರೆ ಎಷ್ಟು ಮಾತಾಡ್ತೀಯ ನೀನು? ಹಾ,
ಹಾಗೆ ಆರ್ ಶ್ರೀನಿವಾಸ್ ಅವರು, ನಿವೃತ್ತ ಚೀಫ್ ಇಂಜಿನಿಯರ್ ಅವರು ಆಗಮಿಸ್ತಾರೆ.
ಎಷ್ಟು ಮಾತಾಡ್ತೀಯ ನೀನು? ಏನಿರೋದು ಹೇಳ್ತೀನಿ ನಿಂತ್ಕೊ.
ಅವರು.
ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರೇ ಮತ್ತು ಆತ್ಮೀಯ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಕುಂಬಾರ ಸಮಾಜವು ಭಕ್ತಿ ಪ್ರಧಾನವಾದಂತಹ ಮಹಾಸಮ್ಮೇಳನ ನಡೆಯುತ್ತಿದ್ದು, ರಾಜ್ಯ ಕುಂಬಾರ ಬಂಧುಗಳು ಒಂದೆಡೆ ಸೇರಿದ್ದೇವೆ. ಸಮುದಾಯದ ಧರ್ಮಗುರುಗಳು, ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳು, ಸಂಪುಟದ ಸಚಿವರು ಕುಂಬಾರರಿದ್ದರು. ಈಗಲೂ ಹೊಸ ಪುಸ್ತಕ ವರ್ಷ ಪ್ರಾರಂಭವಾಗುವುದು ಶಾಲಿವಾಹನ ಶಕೆಯಿಂದ. ಶಾಲಿವಾಹನ ಚಕ್ರವರ್ತಿ ಕುಂಬಾರ ಜನಾಂಗದವರಾಗಿದ್ದು ಜನಾನುರಾಗಿಯಾಗಿದ್ದರು. ಸಂತ ಶ್ರೇಷ್ಠ ತ್ರಿಪದಿಗಳ ಬ್ರಹ್ಮ ಮಹಾ.
ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮಪೂಜ್ಯ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಬಸವಮೂರ್ತಿ ಕುಂಬಾರ ಗುಂಡಯ್ಯ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಪೂಜ್ಯ ಬಸವ ಕುಂಬಾರ ಗುಂಡಯ್ಯ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಆದಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರ, ಲೋಕೋಪಯೋಗಿ ಸಚಿವರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರ, ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಾದಂಥ ಶ್ರೀ ವೆಂಕಟೇಶ್ ಅವರ, ಉತ್ತರ ಪ್ರದೇಶ ಸರ್ಕಾರದ ಶ್ರೀ ಧರ್ಮವೀರ ಪ್ರಜಾಪತಿ, ಶ್ರೀ ಧರ್ಮವೀರ ಪ್ರಜಾಪತಿ ಅವರಿಗೆ ನಮ್ಮ ಉತ್ತರ ಪ್ರದೇಶದಿಂದ ಈ ಕುಂಬಾರ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅಂತ ಬಂದಿದ್ದಾರೆ. ಅವರಿಗೆ ನಾನು ಕರ್ನಾಟಕದ ಪರವಾಗಿ ಮತ್ತು ಮೈಸೂರಿನ ಪರವಾಗಿ ಸ್ವಾಗತವನ್ನು ಬಯಸಲಿಕ್ಕೆ ಬಯಸ್ತಾ ಇದ್ದೇನೆ. ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರೇ, ಶಾಸಕರಾದಂಥ ಹರೀಶ್ ಗೌಡ ಅವರೇ, ಇನ್ನೊಬ್ಬರು ಶಾಸಕರಾದಂಥ ರವಿಶಂಕರ್ ಅವರೇ, ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರೇ, ಕುಂಬಾರರ ಸಂಘದ ಅಧ್ಯಕ್ಷರಾದಂಥ ಎಚ್.ಎಸ್. ಪ್ರಕಾಶ್ ಅವರೇ, ಮಾಜಿ ಮೇಲ್ಮನೆಯ ಸದಸ್ಯರಾದಂಥ ವೇಣುಗೋಪಾಲ್ ಅವರೇ, ಕರ್ನಾಟಕ ರಾಜ್ಯ ಕುಂಬಾರರ ಸಂಘದ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಡಾಕ್ಟರ್ ಶ್ರೀನಿವಾಸ್ ಅವರೇ, ಶ್ರೀಮತಿ ಪುಷ್ಪಾ ಅಮರ್ನಾಥ್ ಅವರೇ, ಮಾಜಿ ಶಾಸಕರಾದಂಥ ಸೋಮಶೇಖರ್ ಅವರೇ, ಬಣ್ಣ ಮತ್ತು ಅರಗು ಕಾರ್ಖಾನೆಯ ಅಧ್ಯಕ್ಷರಾದಂಥ ಶ್ರೀ ಗಣೇಶ್ ಅವರೇ, ಕರ್ನಾಟಕ ಮೃಗಾಲಯ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಶ್ರೀ ರಂಗಸ್ವಾಮಿ ಅವರೇ, ಕುಂಬಾರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಮುಖಂಡರುಗಳೇ, ಇತರ ಎಲ್ಲ ಬಂಧುಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಕುಂಬಾರ ಸಮುದಾಯದ ಬಂಧುಗಳೇ, ತಾಯಂದಿರೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಅತ್ಯಂತ ಸಂತೋಷದಿಂದ ಕುಂಬಾರ ಸಂಘದ ಅಮೃತ ಮಹೋತ್ಸವ ಮತ್ತು ಕುಂಬಾರ ಸಮುದಾಯದ ಮಹಾಸಮ್ಮೇಳನವನ್ನು ಉದ್ಘಾಟಿಸಿದ್ದೇನೆ ಅಂಥೇಳಿ ಕುಂಬಾರ ಸಮುದಾಯದವರು ಅತ್ಯಂತ ಹಿಂದುಳಿದ ಮತ್ತು ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥ ಒಂದು ಸಮುದಾಯ. ಅವರು ಇತಿಹಾಸವನ್ನು ನೋಡಿದ್ರೆ ಭಾಳ ಮೂಲ ಪುರುಷರು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಆಗಲ್ಲ. ಕಾಯಕ ಯೋಗಿಗಳು ಅವರು. ಈಗ ತಾನೇ ಇಲ್ಲಿ ಎಂಥದ್ದು ಚಕ್ರ, ಮಡಿಕೆ ಮಾಡತಕ್ಕಂಥ ಚಕ್ರ, ಎಂಥದೋ ಒಂದು ಅದನ್ನು ತಿರುಗಿಸಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಅದು ಒಂದು ಕಲೆ ಕೂಡ. ಈ ಕಲೆಯನ್ನು ಎಲ್ಲರೂ ಮಾಡೋಕ್ಕಾಗಲ್ಲ. ಯಾರಿಗೆ ಪರಿಣಿತಿ ಇರ್ತದೆ ಅವ್ರು ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಲೋಹ ಪಾತ್ರೆಗಳು ಮತ್ತು ಇತರ ಸಾಮಾನುಗಳು ತಯಾರಾಗೋದಕ್ಕಿಂತ ಮುಂಚಿತವಾಗಿ ನಾವೆಲ್ಲ ಸಣ್ಣ ಹುಡುಗರಾಗಿದ್ದಾಗ ಮಡಕೆನೇ ಇದ್ದದು. ಈ ದೊಡ್ಡ ದೊಡ್ಡ ಇದನ್ನು ಇದು ಮಾಡಬೇಕಾದ್ರೂ ಕೂಡ ಮಡಿಕೆಯಲ್ಲೇ ಮಾಡಿದಂಥ ಪದಾರ್ಥಗಳಿರ್ತಿದ್ದವು. ಈಗ ಮಡಿಕೆ ಮಣ್ಣಿನಲ್ಲಿ ಅನೇಕ ಕಲಾಕೃತಿಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಅದರಿಂದ ಈ ಕಲಾಕೃತಿಗಳನ್ನು ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಒಂದು ಕಾಯಕ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಸವಣ್ಣವರು 12ನೇ ಶತಮಾನದಲ್ಲಿ ಕಾಯಕ ಮತ್ತು ದಾಸೋಹ ತತ್ವಗಳನ್ನು ಈ ಸಮಾಜಕ್ಕೆ ಕಟ್ಟೋದರು. ನಮ್ಮ ಈ ಜಾತಿ ವ್ಯವಸ್ಥೆ ಇದೆಯಲ್ಲ, ಚಿತ್ರವರ್ಣದ ವ್ಯವಸ್ಥೆ ಇದೆಯಲ್ಲ, ಇದನ್ನು ಮಾಡಿದವರು ಸ್ವಾರ್ಥಕ್ಕೋಸ್ಕರ ಮಾಡಿದದು, ದೇವರು ಮಾಡೋದಲ್ಲ. ಇವ್ರು ಯಾರೋ ನಿದ್ದೆ ಮಾಡ್ತಾವ್ರಲ್ಲ ಅವರು, ಯಾಕ್ರಿ ನಿದ್ದೆ ಮಾಡ್ತೀರ? ರಾತ್ರಿ ನಿದ್ದೆ ಮಾಡಿರಲಿಲ್ವಾ?
ಕಾಯಕ ಮತ್ತು ದಾಸೋಹ. ಈ ಚತುರ್ವರ್ಣ ವ್ಯವಸ್ಥೆ ಇದೆಯಲ್ಲ, ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಅಂತ ಮಾಡಿದ್ರು. ಈ ಶೂದ್ರರು ಕೈನಲ್ಲಿ ದುಡ್ಡಿರಬಾರ್ದು. ಅದಕ್ಕೋಸ್ಕರ ಇವರು ಯಾವಾಗಲೂ ಕೆಲಸ ಮಾಡ್ತಲೇ ಇರಬೇಕು. ದುಡ್ಡು ಸೇರಿಬಿಟ್ರೆ ಕೆಲಸ ಮಾಡಲ್ವಲ್ಲ, ಅದಕ್ಕೋಸ್ಕರ ಶೂದ್ರ ಜನಾಂಗವನ್ನು ನಿರ್ಮಾಣ ಮಾಡಿದ್ರು. ನಾನು ಶೂದ್ರನೇ, ಬರೀ ನೀವು ಅಷ್ಟೇ ಶೂದ್ರರಲ್ಲ, ನಾನು ಶೂದ್ರನೇ. ಶೂದ್ರ ಜನಾಂಗ ಅಂತಂದರೆ ಒಕ್ಕಲಿಗರು ಶೂದ್ರರೇ, ಲಿಂಗಾಯತರು ಶೂದ್ರರೇ, ನಾವೆಲ್ಲರೂ ಶೂದ್ರರೇ. ನಾವೆಲ್ಲರೂ ಕೂಡ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದೆವು. ಶೂದ್ರ ಜನಾಂಗ ಇತ್ತಲ್ಲ, ಇವರು 100ಕ್ಕೆ 80%ಗಿಂತ ಜಾಸ್ತಿ ಇದ್ದಾರೆ. ಈ 100ಕ್ಕೆ 80%ಗಿಂತ ಇದ್ದವರೆಲ್ಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು. ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದರು. ಅಸಮಾನತೆ ನಿರ್ಮಾಣ ಆಯಿತು ಸಮಾಜದಲ್ಲಿ. ಅದಕ್ಕೆ ಶಿಕ್ಷಣ ಅತ್ಯಂತ ಅವಶ್ಯ ಅಂತಕ್ಕಂಥದ್ದನ್ನು ಮನಗಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಮೂಲಭೂತ ಹಕ್ಕಾಗಿ ಮಾಡ್ತಕ್ಕಂಥ ಕೆಲಸವನ್ನು ಅದನ್ನು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಶಿಕ್ಷಣ ಇಲ್ಲದೆ ಹೋದರೆ ನಾವು ಮನುಷ್ಯರಾಗಲಿಕ್ಕೆ ಸಾಧ್ಯ ಇಲ್ಲ, ಸ್ವಾಭಿಮಾನನೂ ಕೂಡ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಶಿಕ್ಷಣದಿಂದ ಯಾರ್ಯಾರು ವಂಚಿತರಾಗಿದ್ದರು ಅವರೆಲ್ಲರೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದೆ ಉಳಿದ್ರು, ರಾಜಕೀಯವಾಗಿ ಹಿಂದೆ ಉಳಿದ್ರು, ಶೈಕ್ಷಣಿಕವಾಗಿ ಹಿಂದೆ ಉಳಿದ್ರು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟ ಮೇಲೆ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಿದವು, ಸಮಾನ ಅವಕಾಶಗಳು ಸಿಕ್ಕಿದವು. ಈ ಸಮಾನ ಅವಕಾಶಗಳು ಸಿಕ್ಕದ್ರಿಂದ ಈಗ ನಿಮ್ಮಲ್ಲಿ ಅನೇಕ ಜನ ವಿದ್ಯಾವಂತರಾಗಲಿಕ್ಕೆ ಅನುಕೂಲ ಆಯಿತು. ಈಗ ಶ್ರೀನಿವಾಸ್ ಇದಾರಲ್ಲ, ನೀವು ಇವರು ಶ್ರೀನಿವಾಸ್, ನೀವು ಶ್ರೀನಿವಾಸ್ ಅಲ್ಲ, ನೀವು ಶ್ರೀನಿವಾಸ್, ನಮ್ಮ IAS officer Gayatri, Krishna Prasad ಅವರು ಕೂಡ, ಇವರೆಲ್ಲ ಸ್ವಾತಂತ್ರ್ಯ ಬಂದ ಮೇಲೆ ವಿದ್ಯಾವಂತರಾಗಿರೋದು ಅಲ್ವೇನ್ರಿ?
ಯಾರು? ದೇವದಾಸ್ ವಕೀಲರು. ನಾನೇ 1947 ಆಗಸ್ಟ್ 3ನೇ ತಾರೀಕು ಹುಟ್ಟಿರೋನು. ಈಗ 79 ವರ್ಷ ನಡೀತಾ ಇದೆ ನನಗೆ. ಇವರೆಲ್ಲ ಈಚೆಗೆ ಹುಟ್ಟಿರೋರು ಅನ್ನೋ ಕಾಣಿಸುತ್ತೆ, ಸ್ವಾತಂತ್ರ್ಯ ಬಂದ ಮೇಲೆ ಹುಟ್ಟಿರೋರು. 47 ನಾನು ಹುಟ್ಟಿದ್ದು 1947 ಆಗಸ್ಟ್ 3ನೇ ತಾರೀಕು, 3ನೇ ತಾರೀಕು ಹುಟ್ಟಿದ್ದು. ಇವರೆಲ್ಲ ಈಚೆಗೆ ಹುಟ್ಟಿರೋರು. ಸಂವಿಧಾನ ಬಂದ ಮೇಲೆ, ಸಂವಿಧಾನ ಜಾರಿಯಾಗಿ 1950 26ನೇ ತಾರೀಕು. ಅಲ್ಲಿ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲರಿಗೂ ಸಮಾನವಾದಂಥ ಅವಕಾಶಗಳು ಸಿಕ್ಕಬೇಕು. ಸಮಾನ ಅವಕಾಶಗಳು ಸಿಕ್ಕಿದಾಗ ಮಾತ್ರ ನಾವು ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗ್ತದೆ, ಎಲ್ರಿಗೂ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಮನಮೋಹನ್ ಸಿಂಗ್ರವರು ಇದ್ದಾಗ ಡೈರೆಕ್ಟಿವ್ ಪ್ರಿನ್ಸಿಪಲ್ಸಲ್ಲಿ ಇದ್ದಂಥ ಶಿಕ್ಷಣವನ್ನು ರೈಟ್ ಟು ಎಜುಕೇಷನ್ ಅಂತ ಮಾಡಿದ್ರು. ಅದು ಈಗ ಮೂಲಭೂತ ಹಕ್ಕಾಗಿ ಆಗಿದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಭಾಷಣ ಮಾಡ್ತಾ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದರೆ, 1950 ಜನವರಿ 26ನೇ ತಾರೀಕು ಆದಮೇಲೆ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ, ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಆ ಸಮಾಜದಲ್ಲಿ ಅನೇಕ ಅಸಮಾನತೆಗಳಿದ್ದಾವೆ. ಆರ್ಥಿಕವಾಗಿ ಅಸಮಾನತೆ ಇದೆ, ಸಾಮಾಜಿಕವಾಗಿ ಅಸಮಾನತೆ ಇದೆ, ಶೈಕ್ಷಣಿಕವಾಗಿ ಅಸಮಾನತೆ ಇದೆ, ರಾಜಕೀಯವಾಗಿ ಅಸಮಾನತೆ ಇದೆ. ಇವರೆಲ್ಲರಿಗೂ ಕೂಡ ಸಮಾನತೆ ಬರಬೇಕಾದ್ರೆ, ಇವರೆಲ್ಲ ಮುಖ್ಯವಾಗಿ ಬರಬೇಕಾದ್ರೆ ಅಸಮಾನತೆ ತೊಲಗಲೇಬೇಕು ಅಂತಕ್ಕಂಥ ವಿಚಾರಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸೇರಿಸಿದ್ದಾರೆ. ನಾನು ನಿಮಗೆ ಸಲಹೆ ಮಾಡೋದೇನಪ್ಪ ಅಂತಂದರೆ, ನೀವೆಲ್ಲರೂ ಕೂಡ ವಿದ್ಯಾವಂತರಾಗಲೇಬೇಕು. ಅಪ್ಪ ಹಾಕದ ಆಲದ ಮರ ಅಂತೇಳಿ ನಾವು ಮಡಿಕೆನೇ ಮಾಡ್ತೀವಿ ಅಂತ ಉಳ್ಕೊಳ್ಳೋಕೆ ಹೋಗ್ಬೇಡಿ. ಮಡಿಕೆನೂ ಮಾಡಿ, ಅದ್ರ ಜೊತೆಗೆ ವಿದ್ಯಾವಂತರಾಗ್ತಕ್ಕಂಥ ಕೆಲಸವನ್ನು ಕೂಡ ಮಾಡಲೇಬೇಕು ಅಂತಕ್ಕಂಥ ಸಲಹೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೆ.
ನಮಗೆ ರಾಜಕೀಯ ಸ್ವಾತಂತ್ರ್ಯ 1947ರಲ್ಲಿ ಬಂತು. ರಾಜಕೀಯ ಸ್ವಾತಂತ್ರ್ಯ ಯಶಸ್ವಿ ಆಗಬೇಕಾದ್ರೆ ಎಲ್ರಿಗೂ ಕೂಡ ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯ ಬಂದಾಗ ಮಾತ್ರ ಅದು ಯಶಸ್ವಿ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಅದಕ್ಕೋಸ್ಕರನೇ ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ ತಳಹದಿ ರಾಜಕೀಯ ಸ್ವಾತಂತ್ರ್ಯಕ್ಕೆ. ಈ ತಳಹದಿಯ ಮೇಲೆ ರಾಜಕೀಯ ಸ್ವಾತಂತ್ರ್ಯ ನಿಂತಿರ್ತಕ್ಕಂಥದ್ದು. ಅದಕ್ಕೆ ಅಸಮಾನತೆ ತೊಲಗದೆ ಹೋದರೆ, ಎಲ್ಲಿವರೆಗೆ ಅಸಮಾನತೆ ಇರ್ತದೆ, ಅಸಮಾನತೆಯಿಂದ ಯಾರು ನರಳ್ತಾರೆ, ತೊಂದರೆ ಅನುಭವಿಸ್ತಾರೆ, ಆ ಜನ ಒಂದು ದಿನ ಸ್ವಾತಂತ್ರ್ಯದ ಸೌಧವನ್ನೇ ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಚ್ಚರಿಕೆಯ ಮಾತುಗಳನ್ನು ಹೇಳಿದ್ದಾರೆ. ವಿದ್ಯೆ ಯಾರಪ್ಪನ ಮನೆ ಸೊತ್ತಲ್ಲ. ಯಾರ ಮನೆ ಸೊತ್ತ? ಅದು ಒಂದು ಕಾಲದಲ್ಲಿ ಇತ್ತು. ಈಗ ನನಗೆ ನಮ್ಮ ಮನೆಯಿಂದ ನಮ್ಮ ಅಜ್ಜಿ ಹೇಳ್ತಾ ಇದ್ಲು ನನಗೆ, ಕುರುಬರಿಗೆ ಯಾಕೆ ವಿದ್ಯೆ ಅಂತ. ಕುರುಬರಿಗೆ ಯಾಕೆ ವಿದ್ಯೆ? ನಾನು ನಮ್ಮಪ್ಪ ಶಾಲೆಗೆ ಕಳಿಸಲೇಬೇಕು ಅಂತ ಹಠ ಹಿಡಿದಿದ್ರು. ಆಗ ಕುರುಬರಿಗೆ ಯಾಕೆ ವಿದ್ಯೆ, ಕುರಿ ಕಾಯೋದು ದನ ಕಾಯೋದು ಮಾಡ್ಕೊಂಡು ಇರಬೇಕಾಗುವಂತ ಅನ್ನೋದು ಬಿಟ್ಟು ಕುರುಬರಿಗೆ ಯಾಕೆ ವಿದ್ಯೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಅದು ಒಂದು ವರ್ಗಕ್ಕೆ ಸೀಮಿತವಾಗಿತ್ತಂತ ಆ ಥರ ಜನರಲ್ಲಿ ಭಾವನೆಗಳನ್ನು ಬಿತ್ತುಬಿಟ್ಟಿದ್ರು. ಈ ಪಟ್ಟಭದ್ರ ಹಿತಾಸಕ್ತರು ಇದಾರಲ್ಲ ಸಮಾಜದಲ್ಲಿ, ಅವರು ಈ ವ್ಯವಸ್ಥೆ ಹಿಂಗೇ ಇರಬೇಕು, ಚತುರ್ವರ್ಣ ವ್ಯವಸ್ಥೆನೇ ಇರಬೇಕು, ಚತುರ್ವರ್ಣ ವ್ಯವಸ್ಥೆ ಇದ್ದರೆ ಮಾತ್ರ ಶೂದ್ರರು ಶೂದ್ರರಾಗೇ ಇರಬೇಕು, ಕ್ಷತ್ರಿಯರು ಕ್ಷತ್ರಿಯರಾಗೇ ಇರಬೇಕು, ಆಮೇಲೆ ವೈಶ್ಯರು ವೈಶ್ಯರಾಗೇ ಇರಬೇಕು, ಬ್ರಾಹ್ಮಣರು ಬ್ರಾಹ್ಮಣರಾಗೇ ಇರಬೇಕು. ನೀವು ಹಂಗೆ ಇರ್ಬೇಕಾ? ಬದಲಾವಣೆ ಆಗ್ಬೇಕಲ್ಲ. ಬದಲಾವಣೆ ಆಗ್ಬೇಕಾದ್ರೆ ವಿದ್ಯಾವಂತರಾಗಲೇಬೇಕು. ನಮ್ಮ ಅಪ್ಪನ ಮರ, ನಮ್ಮ ಅಪ್ಪ ಹಾಕಿದಂಥ ಆಲದ ಮರ ಅಂತೇಳಿ ಅಲ್ಲೇ ನೇತಗಳದು ಒಳ್ಳೇದಲ್ಲ. ಅದು ಹಳೆ ಈ ನೋಡಿ, ಇದನ್ನ ಈ ಗಾದೆನ ಹುಟ್ಟಾಕಿರೋರೇ ಪಟ್ಟಭದ್ರ ಹಿತಾಸಕ್ತರು. ದಯಮಾಡಿ ಅದನ್ನು ಮಾಡಕ್ಕೆ ಹೋಗಬಾರದು. ಬದಲಾವಣೆ ಆಗಬೇಕು. ನೀವು ಡಾಕ್ಟ್ರುಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, ವೈದ್ಯರುಗಳಾಗಬೇಕು, ಸೈಂಟಿಸ್ಟ್ಗಳಾಗಬೇಕು, ಪ್ರೊಫೆಸರ್ಗಳಾಗಲೇಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ವಿದ್ಯೆ ಯಾರಪ್ಪನ ಮನೆ ಸೊತ್ತಲ್ಲ. ಇಲ್ಲದ್ರೆ ಅಂಬೇಡ್ಕರ್ ಅಷ್ಟೊಂದು ಮೇಧಾವಿ ಆಗಲಿಕ್ಕೆ ಸಾಧ್ಯ ಆಯ್ತಿತ್ತ? ರಾಮಾಯಣ ಬರೆದವ್ರು ಯಾರು? ವಾಲ್ಮೀಕಿ. ಯಾವ ಜಾತಿಯವರು? ಬೇಡ ಜಾತಿಯವರು. ಮಹಾಭಾರತ ಬರೆದವ್ರು ಯಾರು? ನೋಡಿ, ನಿಮಗೆ ಗೊತ್ತಿಲ್ಲ. ಅವರು ಬೆಸ್ತರ ಜಾತಿ ಸೇರಿದವರು. ಕಾನ್ಸ್ಟಿಟ್ಯೂಷನ್ ಬರೆದವ್ರು ಯಾರು? ಅಂಬೇಡ್ಕರ್ ಅವರು. ಅವ್ರು ಯಾವ ಜಾತಿ ಸೇರಿದ್ರು? ಮೇಲ್ಜಾತಿಯಿಂದ ಬಂದಿರಲಿಲ್ಲ ಅವರು. ಈಗ ನಿಮ್ಮಲ್ಲಿ ಒಬ್ಬರು ಮೆಂಬರ್ ಆಗಿದ್ರಲ್ಲ, ರತ್ನಪ್ಪ ಧರ್ಮಪ್ಪ ಕುಂಬಾರ, ಅವರು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಆಮೇಲೆ ರಚನಾ ಸಭೆ ಮೆಂಬರ್ ಆಗಿದ್ದರು. ಅವ್ರು ಯಾವ ಜಾತಿಯವರು? ಕುಂಬಾರರು. ನೋಡಿ, ಎದೆ ತಟ್ಕೊಂಡು ಹೇಳಬೇಕು. ಅದರಿಂದ ವಿದ್ಯೆ ಇದೆಯಲ್ಲ, ಯಾರಪ್ಪನ ಮನೆ ಸೊತ್ತಲ್ಲ. ಅದು ಒಂದು ಕಾಲ ಹಿಂಗೆ ಹೇಳಿ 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 ಜನರ ದಾರಿ ತಪ್ಪಿಸಿ ಮಾಡಿದ್ರು. ಈಗ ನೋಡಿ, ಒಂದು ವೇಳೆ ನಾನು ಲಾಯರ್ ಆಗಿರಲಿಲ್ಲ ಅಂತ ಇಟ್ಕೊಳ್ಳೋಣ, ಚೀಫ್ ಮಿನಿಸ್ಟರ್ ಆಗಕ್ಕೆ ಸಾಧ್ಯ ಆಯ್ತಿತ್ತಾ? ಆಯ್ತಿತ್ತಾ? ನಮ್ಮಪ್ಪ ಓದಿಸೋದ್ರಿಂದ ನಾನು ಲಾಯರ್ ಆದೆ. ನನ್ನ ತಮ್ಮದಿರಿಬ್ರು ಓದಲೇ ಇಲ್ಲ, ಶಾಲೆಗೆ ಹೋಗಲಿಲ್ಲ. ನಮ್ಮ ಅಕ್ಕದಿರಿಬ್ರು ಓದಲೇ ಇಲ್ಲ, ಶಾಲೆಗೆ ಹೋಗಲಿಲ್ಲ. ನಮ್ಮ ಅಣ್ಣ ಮಾತ್ರ 4ನೇ ತರಗತಿವರೆಗೂ ಓದಿದ್ದ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಅದಕ್ಕೆ ನಾರಾಯಣ ಗುರುಗಳು ಗೊತ್ತಿರಬೇಕಲ್ಲ ನಿಮಗೆ. ನಾರಾಯಣ ಗುರು ಕೇರಳದವರು, ಅವರು ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈಡಿಗ ಈಳವ ಜಾತಿ ಸೇರಿದವರು ಅವರು. ಒಂದೇ ಧರ್ಮ, ಒಂದೇ ಜಾತಿ, ಒಂದೇ ದೇವರು ಅಂತ ಪ್ರತಿಪಾದನೆ ಮಾಡ್ತಾರೆ. ಯಾವ ದೇವಸ್ಥಾನಕ್ಕೆ ಸೇರಿಸ್ಬಿಡ್ತಿರ್ಲಿಲ್ಲ ಅವರು. ಅಸ್ಪೃಶ್ಯರಾಗಿದ್ದರು ಕೇರಳದಲ್ಲಿ, ಈಳವ ಜಾತಿಯವರು ಅಸ್ಪೃಶ್ಯರಾಗಿದ್ದರು. ಅವ್ರನ್ನ ದೇವಸ್ಥಾನದ ಒಳಗಡೆ ಸೇರಿಸ್ಬಿಡ್ತಿರ್ಲಿಲ್ಲ.
ಅದಕ್ಕೆ ನಾರಾಯಣ ಗುರುಗಳು ಏನು ಹೇಳಿದ್ರು ಅಂತಂದ್ರೆ, ನೀವು ಯಾವ ದೇವಸ್ಥಾನದಲ್ಲಿ ನಿಮ್ಮ ಒಳಗಡೆ ಬಿಡಲ್ಲ, ಆ ದೇವಸ್ಥಾನಕ್ಕೆ ಹೋಗಲೇಬೇಡಿ, ನಿಮ್ಮದೇ ದೇವಸ್ಥಾನ ಮಾಡ್ಕೊಳ್ಳಿ, ನೀವೇ ಪೂಜಾರಿಗಳಾಗಿ. ಅಲ್ವಾ? ಬಹಳ ಸುಲಭ ಅಲ್ಲ? ನೋಡಿ ಎಂಥ ಇದನ್ನ ಉಪಾಯ ಹುಡುಕಿ ಕೊಟ್ಟಿದ್ದಾರೆ ನಮಗೆ. ನೀವೇ ದೇವಸ್ಥಾನ ಮಾಡ್ಕೊಳ್ಳಿ, ನಿಮ್ಮ ದೇವಸ್ಥಾನ. ಯಾವ ದೇವಸ್ಥಾನದಲ್ಲಿ ನಿಮಗೆ ಪ್ರವೇಶ ಇಲ್ಲ ಆ ದೇವಸ್ಥಾನಗಳಿಗೆ ಹೋಗಲೇಬೇಡಿ. ನಿಮ್ಮದೇ ದೇವಸ್ಥಾನ ಮಾಡ್ಕೊಳ್ಳಿ, ನೀವೇ ಪೂಜೆ ಮಾಡಿ. ಇದನ್ನು ಮಾಡಿದವರು ಯಾರು? ನಾರಾಯಣ ಗುರು. ಇಡೀ ಕೇರಳದಲ್ಲಿ ಮತ್ತು ಕೋಸ್ಟಲ್ ಏರಿಯಾ ಕರ್ನಾಟಕದಲ್ಲಿ, ಉತ್ತರ ಕನ್ನಡ ಜಿಲ್ಲೆಯವರೆಗೆ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಇಲ್ಲೆಲ್ಲ ಮಾಡಿದ್ರು ಅಂತಕ್ಕಂಥದ್ದನ್ನು ನಾವು ಇವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಶಿಕ್ಷಣವೇ ನಿಮಗೆ ಸ್ವಾತಂತ್ರ್ಯ ತಂದು ಕೊಡ್ತಕ್ಕಂಥ ಕೆಲಸ. ಸ್ವಾತಂತ್ರ್ಯ ಯಶಸ್ವಿ ಆಗಬೇಕಾದ್ರೆ ಶಿಕ್ಷಣ ಭಾಳ ಮುಖ್ಯ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಶ್ರೀನಿವಾಸ್ ಅವರು ಕೆಲವು ಬೇಡಿಕೆಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಆ ಬೇಡಿಕೆಗಳಿಗೆಲ್ಲ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಈಗ ಇವರು BDAನವರು ಸೈಟ್ ಕೊಟ್ಟಿದ್ದಾರೆ, ಅದಕ್ಕೆ ದುಡ್ಡು ಕೊಡಬೇಕು, ಅನುದಾನ ಕೊಡಬೇಕು ಅಂತ ಹೇಳಿದ್ದೀರಿ, ಅದಕ್ಕೆ ಅನುದಾನ ಕೊಡೋಣ. ಮತ್ತು ಕುಂಬಾರರ ಸಂಘದ, ಆಮೇಲೆ ಕುಂಬಾರ ಜನಾಂಗದ ಅಭಿವೃದ್ಧಿ ನಿಗಮ ಆಗಿದೆ, ಅದು ಇನ್ನೂ ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ ಅಲ್ವಾ? ಆ ರಿಜಿಸ್ಟ್ರೇಷನ್ ಮಾಡಿಸಿ ಅದಕ್ಕೂ ಕೂಡ ಅನುದಾನವನ್ನು ಕೊಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಷ್ಟ ಕೊಡ್ತೀನಿ ಬಿಡಪ್ಪ, ನೀನು ಕೊಡ, ಬೇರೆಯವ್ರಿಗೆಲ್ಲ ಕೊಡ. ಸರ್ವಜ್ಞ ಇದಾರಲ್ಲ, ಸರ್ವಜ್ಞ ಯಾರು ಮಾಡಿದವರು? ಮತ್ತೆ ಅದನ್ನು ಡೆವಲಪ್ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಪ್ರಾಧಿಕಾರ ಮಾಡಿದವ್ರಿಗೆ ಡೆವಲಪ್ ಮಾಡೋಕ್ಕಾಗೋದಿಲ್ವಾ? ನಿಮ್ಮ ಜನಾಂಗದವರಿಗೆ ಏನಪ್ಪ ಅಂತಂದ್ರೆ, ಸರ್ವಜ್ಞನಂತ ಒಬ್ಬ ವ್ಯಕ್ತಿಯನ್ನ ಸಮಾಜಕ್ಕೆ ಕೊಟ್ರಲ್ಲ, ಅದು ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂತಕ್ಕಂಥ ಮಾತುಗಳನ್ನು ಅಲ್ವಾ? ನನಗೆ ಸಮಯ ಇಲ್ಲ, ಇನ್ನೂ ಮಾತಾಡಬೇಕು ಅನ್ಕೊಂಡಿದ್ದೆ. ಏ ಇಲ್ಲ ಇಲ್ಲ, ಏ.
3 ಗಂಟೆಗೇನೆ ಏರ್ಪೋರ್ಟ್ನಲ್ಲಿ ಇರಬೇಕು. ನಮ್ಮ ವೇಣುಗೋಪಾಲ್ ಅಂತ ಜನರಲ್ ಸೆಕ್ರೆಟರಿ ಇದಾರಲ್ಲ, ಅವರು ಕೇರಳದಿಂದ ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿಂದ ಏರ್ಪೋರ್ಟಿಂದ ಹೋಗ್ತಾರೆ ಏರೋಪ್ಲೇನ್ನಲ್ಲಿ. ಅದಕ್ಕೋಸ್ಕರ ಅವ್ರನ್ನ ಭೇಟಿ ಮಾಡೋಕ್ಕೋಸ್ಕರ ಹೋಗ್ಬೇಕು. ನಿಮಗೆ ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನ, ಸಹಕಾರವನ್ನ ಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. 75 ವರ್ಷ ಆಚರಣೆ ಮಾಡ್ತಾ ಇದ್ದೀರಿ. ಅದು ಇನ್ನೂ ನಿಮ್ಮ ಸಂಘ ಬೆಳೀಲಿ, ದೀರ್ಘಕಾಲ ಇರಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ಹೊಸ.